ಉದ್ದೇಶಿಸಿ ಶ್ರೀಯುತ ಸದಾಶಿವಣ್ಣ ಗುದುಗಳವರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಬಯಸ್ತಾರೆ.
ವಂದೇ ಜೈ ಶ್ರೀರಾಮ್. ಜೈ ಕರೇ ವೀರ ಬಜರಂಗಿ, ಜೈ ಕರೇ ವೀರ ಬಜರಂಗಿ. ಸ್ವಾತಂತ್ರ್ಯೋತ್ಸವದ ದಿನಾಚರಣೆ. ಜಿಹಾದಿ ಭಯೋತ್ಪಾದಕ ಮುಸಲ್ಮಾನರು ಏನದಾರಲ್ಲ, ಇವ್ರ ಅದ ಕೆಲಸ. ಕಟ್ಟರ್ ಪಂಥಿ ಅಂತ ಹೇಳ್ತಾರೋ, ಆದ್ರೆ ಕಟ್ಟರ್ ಪಂಥಿ ಎಲ್ಲಿಯೂ ಇರೋದಿಲ್ಲ. ಅದಕ್ಕೆ ಅಖಂಡ ಭಾರತದೊಳಗೆ ಪ್ರತಿ ಸಲ ಹೇಳ್ತಿದ್ವು ನಾವು, ಇನ್ನ ಅಖಂಡ ಭಾರತದ ಕಡೆ ಸಂಕಲ್ಪ ಮಾಡಕ್ಕೆ ನಾವು ಪ್ರತಿ ಸಲ ಸೇರ್ತೀವಿ. ಆದ್ರೆ ಅಖಂಡ ಭಾರತದ ಸಂಕಲ್ಪ ಮುಂದೆ ಒಂದಿನ ನೆರವೇರ್ತೈತಿ. ಅದಕ್ಕಿಂತ ಮೊದಲು ನಾವು ಇಲ್ಲಿ ಇದ್ದುಕೊಂಡು ನಮ್ಮ ಈ ಉಳಿದ ಭೂಪಟದೊಳಗೆ, ಭಾರತ ದೇಶದೊಳಗೆ ಈಗ ಸದ್ಯದಾಗ ಇರ್ತಕ್ಕಂಥ ಭೂಪಟದೊಳಗೆ ನಮ್ಮ ಕೈ ಬಿಟ್ಟು ಜಮ್ಮು ಕಾಶ್ಮೀರ್, ಕೇರಳ, ಪಶ್ಚಿಮ ಬಂಗಾಳ ಅಥವಾ ಆಂಧ್ರ, ತೆಲಂಗಾಣ ಹತ್ರ ಏನೀಗ ನಾವು ನೋಡ್ತಲ್ಲ, ಒಂದು ತೊಡೆ ಬಹುಸಂಖ್ಯಾತ ಮುಸಲ್ಮಾನರು ಒಳಗೊಂಡಿರ್ತಕ್ಕಂಥ ರಾಜ್ಯಗಳು, ಅವು ನಮ್ಮ ಕೈ ತಪ್ಪಿ ಹೋಗದಿರೋಂಗ ನೋಡುವಂಥ ಜವಾಬ್ದಾರಿ ಯಾರ್ದು? ಯಾರ್ದು? ಪೊಲೀಸ್ ಡಿಪಾರ್ಟ್ಮೆಂಟ್ದ, ಸೈನಿಕರದ, ಯಾರ್ದು? ಹೌದು, ಸೈನಿಕರದಾರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅದಾರು, ಹೌದು, ಪಾಪ ಅವ್ರು ಅದಾರು. ಎಲ್ಲಾನು ಅವರೇ ಎಷ್ಟು ಮಾಡ್ಬೇಕು? ನೋಡಿಲ್ಲ ನೀವು? ಹುಬ್ಳಿ ದಂಗೆ ನೋಡಿಲ್ಲ? ಕೆಜೆ ಹಳ್ಳಿ, ಡಿಜೆ ಹಳ್ಳಿ ನೋಡಿಲ್ಲ? ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ದು ನೋಡಿಲ್ಲ? ಭಯೋತ್ಪಾದಕ ಮುಸಲ್ಮಾನರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರು, ಇದ್ದು ಪೊಲೀಸರ ಮ್ಯಾಗ ಹಮ್ಲಾ ಮಾಡಿದ್ರು. ಆಗಿನ ಪರಿಸ್ಥಿತಿ ಒಳಗೆ ಪೊಲೀಸರಿಗೆ ಯಾರು ರಕ್ಷಣೆ ಕೊಡ್ಬೇಕಾಗಿತ್ತು? ಬೆಂಬಲ ಯಾರು ಕೊಡ್ಬೇಕಾಗಿತ್ತು? ಇಲ್ಲಿರ್ತಕ್ಕಂಥ ರಾಷ್ಟ್ರ ಭಕ್ತರು, ಇಲ್ಲಿ ಇರ್ತಕ್ಕಂಥ ಧರ್ಮ ಭಕ್ತರು, ಅವ್ರಿಗೂ ನಾವು ಕೊಡ್ಬೇಕಲ್ಲ? ಕೊಡ್ಬೇಕೋ ಕೊಡಬಾರ್ದು? ಅವ್ರ ಜೊತೆ ನಿಂದ್ರುವಂತ ಕೆಲಸ ಆಗ್ಬೇಕು ನಾವು ಮುಂದೆ ಬರುವಂತ ದೂಸ್ತೊಳಗೆ. ಯಾಕಂದ್ರೆ ಇವತ್ತು ನಾವು ನೋಡೋದು ಕೆಜೆ ಹಳ್ಳಿ, ಡಿಜೆ ಒಳಗ ಈ ಭಯೋತ್ಪಾದಕರು ಏನ್ ಮಾಡ್ತಾರಂತೆ, ಬೆಂಗಳೂರು ಅಂತ ಸಿಟಿ ಒಳಗು ಏನಾಗತ್ತ, ಅಲ್ಲಿ ತಾವು ದುಡಿದು ಬಂದು ತಮ್ಮ ಕುಟುಂಬ ಸಮೇತ ಅಷ್ಟು ಬದುಕ್ತಿರ್ತಾರೆ. ಸಂಘಟನಾತ್ಮಕ ಒಗ್ಗಟ್ಟಿಲ್ಲ. ಅಲ್ಲಿಯೂ ಬರುವಂತ ಪರಿಸ್ಥಿತಿ ಒಳಗೆ ಈಗ ಒಗ್ಗಟ್ಟಾಗತ್ತಾರ. ಯಾಕಂದ್ರೆ ತಾವು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಮುಂದೆ ಏನಾಕಾವು? ಈಗ ನೋಡ್ರಲ್ಲ, ಪಶ್ಚಿಮ ಬಂಗಾಳದಾಗ, ಇದನ್ನ ಬಾಂಗ್ಲಾದೇಶದಾಗ ಇಲ್ಲ, ಎಲ್ಲಾರು ನೋಡತ್ತಾರೆ. ಆದ್ರ ಕೆಜೆ ಹಳ್ಳಿ, ಡಿಜೆ ಒಳಗೆ ನಮ್ಮ ಬಾಜುಕ್ ಆಗೈತಿ, ನಮ್ಮದೇ ರಾಜಧಾನಿ, ಕರ್ನಾಟಕದ ರಾಜಧಾನಿ ಒಳಗೆ, ನಮ್ದ ಉತ್ತರ ಕರ್ನಾಟಕದ ಹುಬ್ಳಿ ಒಳಗೆ ಆತು.
ನಾವು ಬಾಂಗ್ಲಾದೇಶದ ತಗೋಕ್ಕಿಂತ ಮೊದಲು ನಮ್ಮಲ್ಲಿ ಆಗಿದ್ದ ಘಟನೆಗಳು ನಾವು ಮರಿತು. ಬಾಂಗ್ಲಾದೇಶದ ಇನ್ನು 6 ತಿಂಗಳಲ್ಲಿ ಶಾಂತ ಹತ್ರ ಅದನ್ನು ಮರೆತು ಬಿಡ್ತು. ಇದಕ್ಕಿಂತ ಮೊದಲು ಪಾಕಿಸ್ತಾನದಾಗ ಆಗೈತಿ. ಎಷ್ಟೋ ಜನ ಅಲ್ಲಿಂದ ಹಿಂದೂಗಳು ವಲಸೆ ಬಂದರು, ಬೌದ್ಧರು ಬಂದರು, ಕ್ರೈಸ್ತ. ನಾವು ಇತ್ತಿತ್ತಲಾಗಿ ಜಗತ್ತಿನಾಗಿನ ಹಿಂದೂಗಳು ಕೂಗು ಎಲ್ಲೋ ಬಾಂಗ್ಲಾದೇಶದಾಗ ಅನ್ಯಾಯ ಆದ್ರೆ ಎಲ್ಲ ಕಡೆ ಇವತ್ತು ಹೋರಾಟಗಳು. ಆದ್ರೆ ಹೋರಾಟ ಯಾವ ಥರ ಆಗಬೇಕು? ಒಬ್ಬ ಹಿಂದೂಗೆ ಯಾವುದೇ ದೇಶದಾಗ ಪೆಟ್ಟು ಬಿತ್ತಂದ್ರ ಯಾವ ಪೆಟ್ಟು ಹಚ್ಚಿರ್ತಾನ ಅವ ಈ ದೇಶದಾಗ ನೆಮ್ಮದಿಯಿಂದ ಇರೋಂಗಿಲ್ಲ. ಎಲ್ಲೇ ಯಾವ ಹಿಂದೂಗಳಿಗೆ ಯಾವ ಅಲ್ಲಿ ಪೆಟ್ಟು ಹಚ್ಚಿರ್ತಾನ ಆ ಧರ್ಮೀಯ ಈ ನೆಲದೊಳಗೆ ಆರಾಮಿರಬಾರ್ದು. ಆ ಮನಸ್ಥಿತಿ ನಿರ್ಮಾಣ ಆದಾಗ ಇನ್ನೊಂದು ಜಗತ್ತಿನಾಗ ಎಲ್ಲೋ ಯಾವುದೇ ಮೂಲೆ ಒಳಗ ಹಿಂದೂಗಳ ಕೈ ಹಚ್ಚಬೇಕಂದ್ರೆ 100 ಸಲ ವಿಚಾರ ಮಾಡ್ತಾರೆ.
ಭಾರತ್ ಮಾತಾ ಕಿ.
ಆಗ್ಬೇಕಂದ್ರ ಪ್ರತಿಯೊಬ್ಬ ಹಿಂದೂ ರಾಷ್ಟ್ರಭಕ್ತ ಜಾಗೃತ ಆಗ್ಬೇಕು. ಉದಾಹರಣೆ ಇಸ್ರೇಲ್, ಒಬ್ಬ ಸಿಂಗಲ್ ಪ್ರಜೆಗೆ ಹತ್ಯೆ ಆದ್ರ 100 ಬದಲ ತಗೋತಾರ. ಒಬ್ಬ ಸೈನಿಕ ಸತ್ರ ಎಷ್ಟು ಮಂದಿ ಭಯೋತ್ಪಾದಕರಾದ ಕಾರಣ ಇರ್ತಾರ, ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಜಗತ್ತಿನ ಯಾವುದೇ ಮೂಲೆಯೊಳಗಿರ್ಲಿ ಅವ್ರ ಪ್ರಜೆಗೆ ಅವ್ರ ಸೈನಿಕರಿಗೆ ಹತ್ಯೆ ಮಾಡಿದ್ದಾದ್ರ ಒಬ್ಬ ಯಹೂದಿ, ಒಬ್ಬ ಇಸ್ರೇಲ್ ಪ್ರಜೆ, ಸರ್ ಕಟ್ ಮಾಡ್ರಿ, ಒಬ್ಬ ಯಹೂದಿ ಜಗತ್ತಿನ ಯಾವುದೇ ಮೂಲೆಯೊಳಗೆ ಹತ್ಯೆಗಾದ್ರ ಆತರ ಯಾವ ಹತ್ಯೆ ಮಾಡಿರ್ತಾನ ಅವನು ಬದಲಾ ತಕ್ಕೋತಾರ. ಈಗ ನೀವು ನೋಡ್ಬೋದು, ಇಸ್ರೇಲ್ ತನ್ನ ಪಾಡಿಗೆ ತಾವ ಸಮೃದ್ಧವಾಗಿ ಶಾಂತ ರೀತಿಯಿಂದ ಬದುಕು ನಡೆಸ್ತೈತೆ. ಅದ್ರ ಮ್ಯಾಗ ಸೆಲ್ ದಾಳಿ, ಸಿಕ್ಕಂಗ ಸೆಲ್ ದಾಳಿ ಮಾಡ್ತು, ಮಿಸೈಲ್ ದಾಳಿ ಮಾಡ್ತು ಪ್ಯಾಲೆಸ್ತನ್. ನಾವು ನೋಡ್ಬೋದು ಗಾಜಾ, ಗಾಜಾ ಪಟ್ಟಿ ಇವತ್ತೇನಾಗತ್ತೈತಿ? ಇಸ್ರೇಲ್ ಒಳಗೆ ಭಾಳ ಅವರು 5,000ಕ್ಕಿಂತ ಹೆಚ್ಚು ಮಿಸೈಲ್ಗಳು ಬಿಟ್ಟರು, ಅದ್ರೊಳಗೆ ಎರಡು ಹೋಗಿ ಬಿದ್ದಿರ್ಬೋದು. ಎಲ್ಲವರು ಎಂಟಿ ಮಿಸೈಲ್ಗಳು ಅಳವಡಿಸಿರು, ಅವು ಅಲ್ಲೇ ಹೊಡೆದು ಉರುಳಿಸಿದ್ವು. ಆದ್ರೆ ಅವ್ರ ಮ್ಯಾಗ ಅಟ್ಯಾಕ್ ಮಾಡಿದಕ್ಕೆ ಇವತ್ತು ಗಾಜಾ ಏನಾಗತ್ತೈತಿ? ನಾಶ ಆಗತ್ತೈತಿ, ಪುಡಿ ಪುಡಿ ಆಗತೈತಿ. ಭಯೋತ್ಪಾದಕರ ಸುರಂಗದಾಗಿದ್ರು ಹೊಡಿ ಹೊಡಿ ಹೊಡಿಯತ್ತಾರ. ಇದು ಉದಾಹರಣೆ. ಮೊದಲು ನಮ್ಮ ಕಾರ್ಯಕರ್ತರಿಗೆ ಪ್ರತಿ ಸಲ ಹೇಳ್ತಿದ್ದೆ ನಾವು. ಈ ಮಾನಸಿಕ ಸ್ಥಿತಿ ಪ್ರತಿಯೊಬ್ಬ ಹಿಂದೂ ಅಲ್ಲಿ ಬಂದಿದ್ದಾದ್ರ ಜಗತ್ತಿನಾಗ ಯಾವ್ರೇ ಹಿಂದೂಗ ಕೈ ಹಚ್ಚುವಂತ ತಾಕತ್. ಹಿಂದೂಗಳು ಹೇಡಿಗಳಲ್ಲ, ಪರಾಕ್ರಮಿಗಳು. ಈ ರಾಜ ಬೇರೆ, ಈ ರಾಜ ಬೇರೆ, ನೀ ಬೇರೆ, ನಾ ಬೇರೆ. ಹೌದು, ಪ್ರಾಂತಗಳು ಬಹಳ ಇದ್ದು ಸರ್ದಾರ್ ವಲ್ಲಭಾಯ್ ಪಟೇಲರು ಈ ಅಖಂಡ ದೇಶವನ್ನ ಜೋಡಿಸ್ಬೇಕಂತೇಳಿ ಸುತ್ತಿದಾಗ 555ಕ್ಕಿಂತ ಹೆಚ್ಚು ಸಣ್ಣ ಸಂಸ್ಥಾನ, ದೊಡ್ಡ ಸಂಸ್ಥಾನ ಎಲ್ಲ ಕೂಡಿಕೊಂಡು 550ಕ್ಕಿಂತ ಹೆಚ್ಚು ಸಂಸ್ಥಾನಗಳನ್ನು ಒಟ್ಟುಗೂಡಿಸಿ ಈ ಭಾರತವನ್ನು ನಿರ್ಮಾಣ ಮಾಡಿದರು. ಅದಕ್ಕಿಂತ ಮೊದಲ ಬ್ರಿಟಿಷರ ಇವ್ರನ್ನೆಲ್ಲರನ್ನೂ ಹೊಡೆದ ಹಾಕ್ತಿದ್ರು. ಅದೇ ಥರ ಈಗಿರ್ತಕ್ಕಂಥ ಹಿಂದೂಗಳ ಪರಿಸ್ಥಿತಿನೂ ಅದ. ಉಪ್ಪಾರ ಬೇರೆ, ಕುರು ಬೇರೆ, ಲಿಂಗಾಯತ್ ಬೇರೆ, ಮರಾಠ ಬೇರೆ, SC ಬೇರೆ, ದಲಿತರು ಬೇರೆ, ಎಲ್ಲ ಬೇರೆ. ಏನ ಯಾರು ಬೇರೆ ಅಲ್ಲ, ಎಲ್ಲರೂ ಒಂದೇ ತಾಯಿ ಮಕ್ಕಳು, ಭಾರತಾಂಬೆಯ ಮಕ್ಕಳು. ಅರೇ, ನಾವು ಮಾಡುದು ಮೂರ್ತಿ ಪೂಜೆ, ನೀವೆಲ್ಲರೂ ಮಾಡುದು ಮೂರ್ತಿ ಪೂಜೆ. ಎಲ್ಲರೂ ಭಾರತಾಂಬೆಯ ಮಕ್ಕಳು. ಇದನ್ನ ನಾವು ಕಲಿಬೇಕಾಗೈತೆ. ನಾವು ಭಾರತಾಂಬೆಯ ಮಕ್ಕಳು, ಇಲ್ಲಿ ಯಾರೂ ಇಲ್ಲ. ನಾವೆಲ್ಲರೂ ಶಿವಗ ಹೊಕ್ಕು, ನಾವೆಲ್ಲರೂ ವಿಷ್ಣುಗ ಹೊಕ್ಕು, ನಾವೆಲ್ಲರೂ ಕರಿಯಮ್ಮನಿಗೆ ಹೊಕ್ಕು, ಲಕ್ಕಮ್ಮಗೆ ಹೊಕ್ಕು, ಭೂಮಿ ತಾಯಿಗೆ ಒಟ್ಟಿಗೆ ಸರ್ಗ ಚೆಲ್ತೀವಿ, ಒಟ್ಟಿಗೆ ನಾಗರ ಪಂಚಮಿ ಆಚರಿಸ್ತೀವಿ, ಒಟ್ಟಿಗೆ ಶ್ರಾವಣ ಮಾಸವನ್ನ ಆಚರಣೆ ಮಾಡ್ತೀವಿ. ಯಾವುದೇ ಜಾತಿ ಭೇದ ಭಾವ ಇಲ್ದ ನಮ್ಮ ಆಚಾರ ವಿಚಾರ ಎಲ್ಲ ಒಂದ. ಜಾತಿ ಯಾಕೆ? ಹೌದು, ಜಾತಿ ಇರಲಿ, ನಿಮ್ಮ ಮನೆ ಹೊರಸಲೊಳಗೆ. ಹೊರಗೆ ಬಂದ ಕೂಡ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು. ಇದನ್ನು ವಿಶ್ವಕ್ಕೆ ಸಾರಬೇಕಾಗಿದೆ. ಮೊದಲು ಹಂಗೆ ಇತ್ತು, ಮೊದಲು ಹಂಗೆ ಇತ್ತು. ಮೊಘಲರು ಬಂದರು, ಬ್ರಿಟಿಷರು ಬಂದರು, ಇವರೆಲ್ಲ ಬಂದು ನಮ್ಮ ಪದ್ಧತಿಗಳನ್ನು ಒಡೆದಾಡ್ರು. ಅದೇ ಪದ್ಧತಿನ ಈಗಿನ ದುಷ್ಟ ನೀಚ ರಾಜಕಾರಣಿಗಳು ಅಳವಡಿಸ್ಕೊಂಡು ನಮ್ಮನ್ನು ಒಡೆದಾಡತ್ತಾರ. ನಾವು ಈ ತನವನ್ನ ನಮ್ಮ ರಾಷ್ಟ್ರ ರಕ್ಷಣೆಗಾಗಿ ಅಖಂಡ ಭಾರತದ ಸಂಕಲ್ಪ ನಾವು ಕರೆಕ್ಟ್ ಮಾಡೋರಿದ್ದು ಅಂದ್ರೆ, ನಾವು ನಮ್ಮ ಜಾತಿಯನ್ನು ಮನೆಯೊಳಗಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು. ಹೇಳ್ರಿ ನನ್ನ ಜೊತೆ, ನಾವೆಲ್ಲ ಹಿಂದೂ, ಒಂದು,
ನಾವೆಲ್ಲ ಬಂಧು.
ಇನ್ನೊಮ್ಮೆ ಹೇಳ್ರಿ, ಇಡೀ ಊರಿಗೆ ಕೇಳಿಸ್ಬೇಕು. ನಾವೆಲ್ಲ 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 ಇನ್ನೊಮ್ಮೆ,
ಹಿಂದೂ, ಒಂದು, ಬಂಧು. ನಾವೆಲ್ಲ ಹಿಂದೂ, ಒಂದು, ಬಂಧು.
ನಾವೆಲ್ಲ ನಾವೆಲ್ಲ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಶ್ರೀರಾಮ್!
ಜೈ! ಜೈ! ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಕರ ವೀರ ಬಜರಂಗಿ!
ಹರ ಹರ ಮಹಾದೇವ್!
ಜೈ ಕರ ಬಜರಂಗಿ!
ಹರ ಹರ ಮಹಾದೇವ್!
ಸೂರರು ಇದಕ್ಕ ಅಖಂಡ ಭಾರತದ ಏನ ನಮ್ಮ ರಾಜರು ಮಹಾರಾಜರು ಛತ್ರಪತಿ ಶಿವಾಜಿ ಮಹಾರಾಜರ ತನಕ, ಪೃಥ್ವಿರಾಜ್ ಚೌಹಾಣ್ರಿಂದ ಮಹಾರಾಣಾ ಪ್ರತಾಪರಿಂದ, ಕೃಷ್ಣ ದೇವರಾಯರಿಂದ, ವೀರ ಮದಕರಿ ರಾಯರಿಂದ, ಸಂಗೊಳ್ಳಿ ರಾಯನಿಂದ ಇವ್ರನ್ನೆಲ್ಲರನ್ನು ಒಳಗೊಂಡ ವೀರರು, ಧೀರರು, ಸೂರರು, ತ್ಯಾಗಕ್ಕೆ ಹೆಸರುವಾಸಿಗಳು ಈ ನಮ್ಮ ರಾಷ್ಟ್ರ ಪ್ರೇಮಿಗಳು. ಅಂತ ರಾಷ್ಟ್ರವಾಗಿರ್ತಕ್ಕಂಥ ನಾವು ಈ ಹಿಂದೂಗಳು ಹೇಡಿಗಳಲ್ಲ. ನಿಮ್ಮ ಪರಾಕ್ರಮ, ನಿಮ್ಮ ಶೌರ್ಯಗಾಥೆ, ನಿಮ್ಮ ಇತಿಹಾಸ ನೀವು ಮರಿಬಾರ್ದು. ನಿಮ್ಮ ಇತಿಹಾಸ ನೀವು ನೆನಪಿಟ್ಟಿದ್ದೆ ಆದ್ರೆ ಮತ್ತೊಮ್ಮೆ ಅಖಂಡ ಭಾರತವಲ್ಲ, ಇಡೀ ವಿಶ್ವವನ್ನು ಹಿಂದೂ ರಾಷ್ಟ್ರ ಅಲ್ಲ, ಹಿಂದೂ ಜಗತ್ತನ್ನು ನಾವು ಮಾಡಬಲ್ಲೆವು. ಮಾಡಬಲ್ಲೆವು ಇಲ್ಲೋ? ಅದಕ್ಕಾಗಿ ನಾವು ನಮ್ಮ ಒಟ್ಟಿಗೆ ಯಾರು ಶಾಂತಿಯಿಂದ ಇರ್ತಾರೋ ಅವ್ರ ಒಟ್ಟಿಗೆ ಶಾಂತಿಯಿಂದ, ಯಾರು ಭಯೋತ್ಪಾದಕನೆಯನ್ನು ತೋರ್ಸಕ್ಕೆ ನಮ್ಮ ಮ್ಯಾಗ ಬರ್ತಾರಲ್ಲ ಅವ್ರಿಗೆ ನಾವು ನಮ್ಮ ಪರಾಕ್ರಮ, ನಮ್ಮ ಶೌರ್ಯದಿಂದ ಅವ್ರಿಗೆ ಉತ್ತರ ಕೊಡುವಂತ ಸಂದೇಶವನ್ನು ನಾವು ಈ ರಾಷ್ಟ್ರಭಕ್ತ ಹಿಂದೂಗಳ ಕಳಿಸಬೇಕಾಗಿದೆ. ಕಳಿಸೋಣ ಬೇಡ್ರ? ಅವಶ್ಯವಾಗಿ ನಾವು.